DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಆದರೆ ಸರ್ಕಾರನೇ ಕೊಟ್ಟಿತ್ತು, ನಾವು ಬಡವರು ಅಂತ ಅವರೇ ಎಲ್ಲ ಪೋಲ್ ಹಾಕ್ಸಿ ಎಲ್ಲ ಬೋರ್ವೆಲ್ಲ ಹಾಕ್ಸಿ ಕೊಟ್ಟಿದ್ರು. ಈಗ ಅದಕ್ಕೆ ಯಾಕೆ ಬಂದುಬಿಟ್ಟು ಇದು ಕೆರೆ ಅಂಗಲಿಗೆ ಬರತ್ತೆ ಅಂತ ಹೇಳ್ಬಿಟ್ಟು ಬಂದು ಎಲ್ಲ ನಮ್ಮ ತಹಶೀಲ್ದಾರ್ ಸಾಹೇಬರು ಎಲ್ಲ ಬಂದು EO PDO ಎಲ್ಲ ಬಂದು ಇದು ಮಾಡಿದರು. ನಾವು ಯಾವುದೇ ರೀತಿ ಕಾನೂನಿಗೆ ನಾವು ಉಲ್ಲಂಘನೆ ಮಾಡಬಾರ್ದಂತ ನಾವು ಅವ್ರ ಸಮ್ಮುಖದಲ್ಲಿ ಓಕೆ ಸರ್ ನೀವೇನೋ ಮಾಡಿ ಅಂತ ಹೇಳಿದ್ವಿ. ಸೊ ಒಂದೇನೆಂದರೆ ನಾವು ಸುಮಾರು ಬಡವರು ಸರ್, ರೈತರು ಬದುಕೋಕ್ಕೆ ಯಾವುದೇ ಇದರಲ್ಲೇ ರೈತರು ಬದುಕೋಕೆ ಆಗ್ತಾಯಿಲ್ಲ. ಅವ್ರು ನಾವು ಮಾಡಿರುವ ಕೆಲಸದಲ್ಲಿ ನಾವೇನು ಇದು ಮಾಡೋಕ್ಕೆ ಹೋಗಲ್ಲ, ನಾವು ಸಪೋರ್ಟ್ ಮಾಡ್ಬೇಕಂತ ಸಪೋರ್ಟ್ ಮಾಡಿದ್ದೀವಿ. ಆದರೆ ನಾವು 20 ಜನ ಇದ್ದೀವಿ ಸರ್, ನಮ್ಮ ಮನೇಲಿ 20 ಜನ ಇದ್ದೀವಿ. ಇದು ಬಿಟ್ಟರೆ ನಮಗೆ ಬೇರೆ ಅನುಕೂಲ ಏನೂ ಇಲ್ಲ ಸರ್. ಆದರೆ ಈ ಗೌರ್ಮೆಂಟ್ಗೆ ಇದಕ್ಕೆ ರೈತರು ಬದುಕೋ ಇದ್ದೇ ಇಲ್ಲ ಸರ್, ಸತ್ತೋಗ್ಬೇಕಷ್ಟೇ. ಅದು ಬಿಟ್ಟರೆ ನ್ಯಾಷನಲ್ ಏನೂ ಇಲ್ಲ ಸರ್. ರೈತರನ್ನ ಯಾಕೆ ಇಷ್ಟು ನಾವು ಜಮೀನು ಕೇಳ್ತಾ ಇಲ್ಲ, ಬರೀ ಈ ಬೋರಲ್ಲಿ ಬರುವ ಸ್ವಲ್ಪ ನೀರು ಜೀವನ ಮಾಡೋ ಅಂತ ಕೇಳ್ತಾ ಇದ್ದೀವಿ. ನಾವೇನು ಆಸ್ತಿ ನಮಗೆ ಬೇಡ, ಅವ್ರು ಹಾಕಿರೋದು ಅವರು ತಗೊಂಡು ಹೋಗಲಿ. ಇದೇ ಜೀವನ ಇಲ್ಲ ಅಂದರೆ ನಾವು ಬದುಕಿ ಸಾಯಿ ಪ್ರಯೋಜನ ಏನು ಸರ್? ಹಾಂ, ಅದನ್ನು ನಾವು ತಹಶೀಲ್ದಾರ್ ರಿಕ್ವೆಸ್ಟ್ ಕೇಳಿದ್ದೀವಿ, ಎಲ್ಲರನ್ನೂ ಅವರು ನಮ್ಗೆ ರಿಕ್ವೆಸ್ಟಲ್ಲೇ ಹೇಳಿದ್ದಾರೆ, ಅವ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಆದಷ್ಟು ರೈತನ ಉಳಿಸೋದೇ ನೋಡಿ ಸರ್, ಇಲ್ಲಾಂದ್ರೆ ನಾನು ನಿಜ ಇದರಲ್ಲಿ ಈಗ ಅಧಿಕಾರಿಗಳು ಬಂದಿದ್ದಾರೆ, ಅವ್ರ ಕೆಲಸ ಅವ್ರು ಮಾಡಿದ್ದಾರೆ, ಅಧಿಕಾರದಲ್ಲಿ ಯಾವುದೇ ನಾವು ತೊಂದರೆ ಇಲ್ಲ. ಅವರು ನಮ್ಮ ಸ್ವೀಕರಿಸಿದ್ರೆ ನಾವು ಸ್ವೀಕರಿಸಿದ್ವಿ. ಆದರೆ ಇದೆಲ್ಲ ರಾಜಕೀಯ ದುರುದ್ದೇಶದಿಂದ ಮಾಡ್ತಿರೋದು. ಇಲ್ಲಿ ಸುಮಾರು ಅಂದರೆ ಎಕರೆಗಟ್ಟಲೆ 3 ಎಕರೆ 4 ಎಕರೆ ಮಾಡ್ಕೊಂಡಿರೋರು ಇದ್ದಾರೆ. ಆದರೆ ಅದನ್ನು ಬಿಟ್ಬಿಟ್ಟು ಮಾತ್ರ ಬರೀ ಒಂದು ಇದರಲ್ಲಿ SC ಒಂದೇ ಇದರಲ್ಲಿ ಬಂದವ್ರನ್ನ ಮಾತ್ರ ಟಾರ್ಗೆಟ್ ಮಾಡಿ ಮಾಡ್ತಿರ್ತಕ್ಕಂಥದ್ದು. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ನಾವು ಸಾಯ್ತೇವೆ ಹೊರತು ಸೊ ನಮ್ಗೆ ಇದೇ ಜೀವನ. ಇದು ಬಿಟ್ಟರೆ ನೀವು ದಯಮಾಡಿ ಕೇಳ್ಕೊಳ್ತೀವಿ, ನಮಗೆ ಏನಾದರೂ ಬದುಕಕ್ಕೆ ಇದು ಮಾಡಿಕೊಡಿ. ಈ ಬೋರ್ ಸಾಕು ಸರ್, ನಮ್ಗೆ ಏನು ಬೇಡ. ಅದರಿಂದ ಬರೋ ಇದನ್ನು ನಮ್ಮ ಮನೇಲಿ 20 ಜನ ಇದೀವಿ ಸರ್.
ಅದು ಬಿಟ್ಟರೆ ನಾವು ಅವರ ಸಹಕಾರ ಇದು ಮಾಡಿದ್ವಿ. ಏಕಾಏಕಿಯಾಗಿ ಬಂದುಬಿಟ್ಟು ನಮ್ಗೆ ಪಂಚಾಯತ್ ಹ್ಯಾಂಡ್ ಓವರ್ ಮಾಡಿ ಸರ್, ಸಪೋಸ್ ನೀರಿಲ್ಲ ಅಂದ್ರೆ ಊರಲ್ಲಿ ಏನೋ ನೀರು ವ್ಯವಸ್ಥೆ ಇಲ್ಲ ಅಂದ್ರೆ ಅದಕ್ಕೂ ಸ್ವಲ್ಪ ನೀರು ಬಿಡೋಕ್ಕೂ ರೆಡಿ ಇದ್ದೀವಿ. ಆದರೆ ಏಕಾಏಕವಾಗಿ ಈ ಥರ ಮಾಡಿದ್ರೆ ನಾವೇನು ಇದು ಮಾಡೋಕ್ಕಾಗಲ್ಲ ಸರ್. ದಯವಿಟ್ಟು ನಾವು ರೈತನ ಬದುಕಿ ಸರ್. ರಾಜ್ಯ ಸರ್ಕಾರದಲ್ಲಿ ಯಾವಾಗಲೂ ಹೇಳ್ತಾರೆ ರೈತರ ಪರ ರೈತ ಪರ ಅಂತ. ಎಲ್ಲಿ ಸರ್ ರೈತರ ಪರವಾಗಿದ್ದಾರೆ? ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೊಂಡು ಈಗ ನಿಜವಾಗ್ಲೂ ಹೇಳ್ತಾ ಇದ್ದಾರೆ ಸರ್, ಇದನ್ನು ಏನಾದರೂ ಹೆಚ್ಚು ಕಮ್ಮಿ ಮಾಡಿದರೆ ನಿಜವಾಗ್ಲೂ ನಮ್ಮ ಫ್ಯಾಮ್ಲಿ ಎಲ್ಲ ಇಲ್ಲೇ ಸಾಯಕ್ಕೆ ರೆಡಿ, ನಾವು ಸಾಯೇ ಸಾಯ್ತೀವಿ. ಇದು ಬಿಟ್ಟರೆ ಬೇರೆ ಅನುಕೂಲ ಏನೂ ಇಲ್ಲ, 100% ಸಾಯ್ತೀವಿ. ಇದೆಲ್ಲ ಬರೀ ರಾಜಕೀಯ ಸರ್. ಬೇಕಾದರೆ ಇನ್ನೊಂದು ಸರಿ ಸರ್ವೆ ಮಾಡಿಸಿ, ಕೆರೆ ಎಲ್ಲರೂ ಹೋದ್ರೆ ಎಲ್ಲರದ್ದು ಹೋಗಲಿ ಸರ್, ನಮಗೂ ಪ್ರಾಬ್ಲಮ್ ಇಲ್ಲ, ನಾವೇ ಎಲ್ಲೊಂದು ಕಡೆ ಇದು ಮಾಡ್ತೀವಿ. ಇದೆಲ್ಲ ರಾಜಕೀಯ ಉದ್ದೇಶ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್. ದಯವಿಟ್ಟು ರೈತ. ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ನಮ್ಮದು ಚಿಂತಾಮಣಿ ಪಂಚಾಯತಿ ಗೋಚರ್. ಈಗ ಏನಪ್ಪ ಅಂದರೆ ಕೆರೆ ಅಂಗಳದಲ್ಲಿ ಬರುತ್ತೆ ಬೋರ್ ಅಂತ ಹೇಳ್ಬಿಟ್ಟು ನಮ್ಮ ತಹಶೀಲ್ದಾರರು ಏಕಾಏಕಿ ಬಂದುಬಿಟ್ಟು ಬೋರ್ವೆಲ್ನ ನೀವು ಆರ್ಥಿಕ ನಮ್ಮ ಕೆರೆ ಅಂಗಳದಲ್ಲಿದೆ, ಇಮಿಡಿಯೇಟ್ಲಿ ಬಂದು ನೀವು ಅದನ್ನು ತೆರವು ಮಾಡಬೇಕಂತ ಏಕಾಏಕಿಯಾಗಿ ಬಂದಿದ್ದಾರೆ. ಸುಮಾರು 40 ವರ್ಷದಿಂದ ನಾವು ಈ ಬೋರ್ವೆಲ್ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ. ಈ ಬೋರ್ವೆಲ್ಲು ಕೊಟ್ಟಿರೋದೇ ಗೌರ್ಮೆಂಟ್ ಸರ್ಕಾರದಿಂದ, ಗಂಗಾ ಕಲ್ಯಾಣ ಯೋಜನೆ ಅಂಬೇಡ್ಕರ್ ನಿಗಮದಲ್ಲಿ ಕೊಟ್ಟಿರೋದು 20 ವರ್ಷ ಮುಂಚೆ, ಬಡವರು ಅಂತ ಹೇಳ್ಬಿಟ್ಟು. ನಾವು ಬಡವರು ಸರ್, ನಾವು ಬೋರ್ ಹಾಕ್ಕೊಂಡಿದ್ದೀವಿ. ಈಗ ಬಂದುಬಿಟ್ಟು ಏಕಾಏಕವಾಗಿ ಬೋರ್ ಕಿತ್ಕೋಬೇಕು ಅಂತ ಹೇಳ್ಬಿಟ್ಟು ಈಗ ದೌರ್ಜನ್ಯ ಮಾಡಿ ಎಲ್ಲ ಬರೀ ರಾಜಕೀಯ ಉದ್ದೇಶದಿಂದನೂ ಮಾನಸಿಕ ಇವ್ರನ್ನ ಏನಾದರೂ ಮಾಡಿ ಇವ್ರನ್ನ ಇದು ಮಾಡಬೇಕು ಅನ್ನೋಕ್ಕೋಸ್ಕರ ಈ ಥರ ಮಾಡಿ ನಮ್ಮನ್ನು ಈಗ ನೋಡಿ ಏಕಾಏಕವಾಗಿ ಪಂಚಾಯತ್ ಹ್ಯಾಂಡ್ ಓವರ್ ತೊಗೋಬೇಕಂತ ಇದ್ವಿ. ನಾವು 20 ಜನ ಇದ್ದೀವಿ ಸರ್ ನಮ್ಮ ಮನೆಯಲ್ಲಿ, 20 ಜನ ಇದರಿಂದ ಜೀವನ ಮಾಡ್ತಾಯಿದ್ದೀವಿ. ನಮ್ಗೆ ಜಮೀನು ಬೇಕಾಗಿಲ್ಲ ಸರ್, ಇದರಲ್ಲಿ ಬರೀ ಒಂದು ನೀರು ಇದ್ದರೆ ಸಾಕು. ಆ ನೀರುಕೋಸ್ಕರ ನಾವು ಇದು ಮಾಡ್ತಾಯಿದ್ದೀವಿ. ನಾವು ಎಲ್ಲೋ ಒಂದು ಕಡೆ ಬೆಲೆ ಬದುಕೋತೀವಿ. ಈ ನೀರು ಇಲ್ದಿರ ಮಾಡ್ಬೇಕನ್ನೋದು ಅವ್ರ ಉದ್ದೇಶ ಸರ್. ಬರೀ ರಾಜಕೀಯ ಬಿಟ್ಟರೆ ಇನ್ನೇನೂ ಇಲ್ಲ. ಕೆಲವರು ನಮ್ಮ ಗ್ರಾಮ ಪಂಚಾಯತಿದವರು ಆಪೋಸಿಟ್ ಪಾರ್ಟಿಯವರು ಇವರೆಲ್ಲ ಹೋಗ್ಬಿಟ್ಟು ನಮಗೆ ಮಿನಿಸ್ಟ್ರು ಇದಿದೆ ಅದಿದೆ ರೆಕಮೆಂಡ್ ಇದೆ ಅದು ಇದು ಅನ್ನೋದು ಏಕಾಏಕವಾಗಿ ಲೆಟರ್ಗಳು ಕೊಡೋದು, ನಮ್ಮನ್ನು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್. ನಾವು ಸತ್ತೋಗಕ್ಕೂ ರೆಡಿ ಇದ್ದೀವಿ, ಆದರೆ ಇದು ಬಿಟ್ಟರೆ ನಮ್ಗೆ ಏನೂ ಇಲ್ಲ ಸರ್. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು. ಇದೇನಾದರೂ ಪಂಚಾಯತ್ ಅವರಾಗಲಿ, ತಹಶೀಲ್ದಾರ್ ಆಗಲಿ, DC ಅವರಾಗಲಿ ಏಕಾಏಕಿ ಕಿತ್ಕೊಂಡ್ರೆ ನಾವು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗ್ತೀವಿ ಸರ್. ಇದರಿಂದ ನಾವು ಇದು ಬಿಟ್ಟರೆ ನಮ್ಗೆ ಜೀವನನೇ ಇಲ್ಲ. ದಯವಿಟ್ಟು ನಮಗೆ ನಿಮ್ಮ ಕಡೆಯಿಂದ ಇದು ಮಾಡಿಸಿ ನಾವು ರೈತನ ಉಳಿಸ್ಕೊಡಿ ಸರ್, ಪ್ಲೀಸ್.
మా ఊర్లో గౌంచారపల్లి గ్రామంలో వీళ్ళు పీడిఓ అవి అంతా చేరేసి ఈ బోర్లు చేసుకోవాలా, చెరువుకి ఇది చేసుకోవాలని చెప్పేసి మా ఇది చేసుకున్నారు. అందుకోసం మా పంటలు కూడా ఉన్నాయి, వేలాది రూపాయలు బడవాళ్ళు కూడా అంతా వేసినాం మేము. అందుకోసం మాకు ఈ పంటలు అంతా అయిపోయేంత వరకు మాకు ఒక అవకాశం ఇవ్వాలని చెప్పేసి మేము చెప్తున్నాము. ఇది చెప్తాను కూడా వాళ్ళు ఇంటారు దౌర్జన్యం చేసి ఇది చేసి మేము మా పంచాయతీ అకవర్ చేసుకోవాలని చెప్పేసి మా మీద దౌర్జన్యం చేస్తున్నారు. పీడిఓను ఆర్ఐ అందరూ కోర్టులో కేసు ఉండే కూడా మీకు స్టే అయినా కూడా మేము దౌర్జన్యం చేసి ఉన్నా కూడా మేము మీద పెరుకుంటామని చెప్పేసి మాతో దౌర్జన్యం చేసి మాతో గలాట్ చేసి మేము సీల్ చేస్తామని చెప్పి మాట ఇది చేస్తున్నారు. మాతో పోలీసు బందోబస్తు ఉన్నా పోలీసులు కూడా మాతో దౌర్జన్యం చేసి ఇది చేస్తున్నారు.
ನಮ್ಮದು ಗೋಂಚರ್ಪಲ್ಲಿ ಗ್ರಾಮ. ಇದು ಸುಮಾರು 2 ವರ್ಷಗಳಿಂದ ಕೆರೆ ಸರ್ವೆ ಮಾಡ್ತಾ ಇದ್ದಾರೆ.
ನಿಮ್ಮ ಹೆಸರು?
ಕೆರೆ ಸರ್ವೆ ನಂಬರ್ ಬಂದು 54. ಅದರ ಕೆರೆ ಸುತ್ತಲೂ ಸುಮಾರು ಅಂದರೆ ಒಂದು 23 ಜನ ರೈತರು ಪೋಡಿ ಜಮೀನ್ದಾರರಿದ್ದಾರೆ. ಅವರು ಪಾಪ ಅವ್ರ ಜಮೀನಲ್ಲಿ ಬೋರ್ ಹಾಕ್ಕೊಂಡು ಏನೋ ಒಂದು ಮೀಟ್ರು ಹಂಗೋ ಹಿಂಗೋ ಇಲ್ಲ ಅವ್ರ ಜಮೀನು ಅಂತ ಹಾಕ್ಕೊಂಡಿದ್ದಾರೆ ಬೋರ್ವೆಲ್ಗಳು. ಇವಾಗ ಬೋರ್ವೆಲ್ಗಳು ಹಾಕ್ಕೊಂಡು ಟೊಮೊಟೊ, ಬದನೆ, ಬೇರೆ ಬೇರೆ ತರಕಾರಿ ಬೆಳೆಗಳು ಹಾಕ್ಕೊಂಡು ಅದನ್ನೇ ಪರ್ಯಾಯ ಕಸಬಾಗಿ ನಂಬಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು 2 ವರ್ಷದಿಂದ ಇದು ಐದಾರು ಸತಿ ಬಂದು ಪದೇ ಪದೇ ಹಿಂಸೆ ಮಾಡ್ತಾ ಇದ್ದಾರೆ ರೈತರಿಗೆ. ಅದನ್ನು ರೈತರು ನೋಡಿ ಒಂದೇ ಸತಿ ಎರಡು ಸತಿ ನೋಡಿ ಮತ್ತೆ ಚಿಂತಾಮಣಿ ಪ್ರಥಮ ದರ್ಜೆ ಸಿವಿಲ್ ನ್ಯಾಯಾಲಯದಲ್ಲೇ ಹೋಗಿ 3 ಜನ ರೈತರು ಅಫಿಡವಿಟ್ಟು ಸಹ ಸಲ್ಲಿಸಿ ಸ್ಟೇ ಸಹ ತಗೊಂಡಿರ್ತಾರೆ. ಏನು IP number ಏನಿದೆಯೋ ಸರ್ವಿಸ್ ಕೊಟ್ಟಿರೋದು ಅದ್ರ ಮುಖಾಂತರ ಸ್ಟೇನು ಕೊಟ್ಟಿದ್ದಾರೆ. ಅವರು AW sir ಏನು ಹೇಳ್ತಾರೆ ಅಂದರೆ, ಎಕ್ಸಿಕ್ಯೂಟಿವ್ ಇಂಜಿನಿಯರು ಅದ್ರ ಸ್ಟೇ ಮೇಲೆ ನಾವು ಯಾವುದೇ ಕಾರಣಕ್ಕೂ ಬಂದು ಪವರ್ ಡಿಸ್ಕನೆಕ್ಟ್ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಇವರು RI ಸಾಹೇಬರು ಮತ್ತು ಇವರು ಕಂದಾಯ ಇಲಾಖೆಯವರು ಏನು ಹೇಳ್ತಾರೆ ಅಂದರೆ, ನಮ್ಮದು ನಾವು ಬೌಂಡ್ರಿ ತೆಗೆದಿದ್ದೀವಿ, ಕೆರೆ ಒಳಗಡೆ ಬಂದಿದೆ, ನಾವು ಡಿಸ್ಕನೆಕ್ಟ್ ಮಾಡ್ತೀವಿ, ನಾವು ಪಂಚಾಯತ್ಗೆ ಸಣ್ಣ ನೀರಾವರಿ ಇಲಾಖೆಯವ್ರಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ, ನೀವು ಬಿಟ್ಕೊಡ್ಬೇಕು ಅಂತ ಪದೇ ಪದೇ ಫೋರ್ಸ್ ಮಾಡಿ ಬಿಟ್ಕೊಡ್ತಾ ಬಂದು ಪೊಲೀಸನ್ನು ಬಂದೋಬಸ್ತ್ಗೆ ಹಾಕ್ಕೊಂಡು ನಾವೇನೇ ಮಾತಾಡೋಕ್ಕೆ ಅವಕಾಶ ಮಾಡ್ದಿರ ಅವರು ಇವತ್ತೆಲ್ಲ ರೈಟಿಂಗಲ್ಲಿ ಬರ್ಕೊಂಡು ಅವರಾಗ ಅವರೇ ಎಲ್ಲ ಬೋರ್ಗಳ ಹತ್ರ ಹೋಗಿ ತೊಗೊಂಡಿದ್ದಾರೆ ಫೋಟೋಗಳೆಲ್ಲ ಇಳಿಸ್ಕೊಂಡು. ಅದಕ್ಕೋಸ್ಕರ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಇವಾಗ ನಮ್ಮದು ಕೋರ್ಟಲ್ಲಿ ಏನಿದೆಯೋ ಇನ್ನೊಂದು ಸತಿ ರೀಸರ್ವೆ, ಕೆರೆ ರೀಸರ್ವೆ ಮಾಡಿ ಏನಿದೆಯೋ ಅವ್ರಿಗೋದ್ರೆ ಅವ್ರಿಗೆ ಬಿಟ್ಬಿಡ್ತೀವಿ, ನಮಗೇನು ಬೇಕಾಗಿಲ್ಲ. ನಮ್ಮ ಜಮೀನು ಒಳಗಡೆ ಬಂದರೆ ನಮ್ಮ ಸರ್ವೆಗೆ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕೆ ನಮಗೆ ಆಗಲ್ಲ. ಅದು ಅಷ್ಟುವರೆಗೂ ನಮಗೆ ಕೋರ್ಟಲ್ಲಿ ಆರ್ಡ್ರ್ ಆಗೋ ತನಕ ನಮಗೆ ಅವಕಾಶ ಬೇಕು, ಬೋರಲ್ಲಿ ನೀರು ಬೆಳೆಗಳಿಗೆ ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ ಇಷ್ಟೇ.
ಈಗ ಅಷ್ಟೊಂದಾಗಿ ಆಗಿ ಬಂದು ಏಕಾಏಕಿ ಬಂದು ಒತ್ತುವರಿ ಮಾಡಬೇಕಂದ್ರೆ ನಾವು ಸಹಾಯಕ್ಕಾದರೂ ರೆಡಿ, ಆದರೆ ನೀರು ಮಾತ್ರ ಅದು ಬಿಟ್ಟರೆ ನಮ್ಗೆ ಬೇರೆ ಏನು ಬದುಕಕ್ಕೆ ದಾರಿ ಇಲ್ಲ ಸರ್.
ఊరికి నీళ్ళు కావాలంటే మేము ఇస్తాము.
ಆಯಿತಾ? ನಮಗೆ ಸಪೋಸು ಏಕಾಏಕಿ ಬೇಕಂದ್ರೆ ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ನಾವು ಬೇರೆ ಏನಾದರೂ ಅನುಕೂಲ ಮಾಡ್ಕೋತೀವಿ. ಅಷ್ಟು ಒಳಗಡೆಗೆ ಏಕಾಏಕಿ ಬಂದುಬಿಟ್ಟು ನಮ್ಗೆ ಹ್ಯಾಂಡ್ ಓವರ್ ಮಾಡಿ ಅಂದರೆ ಯಾವುದೇ ಕಾರಣಕ್ಕೂ ಕೊಡೋಕ್ಕಾಗಲ್ಲ. ಅದನ್ನು ರಾಜ್ಯ ಸರ್ಕಾರ ಆಗಲಿ, ನಮ್ಮ ಇಲ್ಲಿರೋ ಚಿಂತನೆ MLA ಆಗಲಿ, ನಮ್ಮ ತಹಶೀಲ್ದಾರ್ ಸಾಹೇಬ್ರಾಗಲಿ, ಅದರಿಂದ ಎಲ್ಲರೂ ಸೇರಿ ನಮ್ಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ, ರೈತರನ್ನು ಉದ್ಧಾರ ಮಾಡಬೇಕಂತ ಇದು ಮಾಡ್ಕೋತೀವಿ ಸರ್, ತಮ್ಮಲ್ಲಿ ಮನವಿ ಮಾಡ್ಕೋತೀವಿ.
ಓಕೆ.